ಸ್ನೇಹಿತರೆ, ರಾಷ್ಟ್ರ ರಾಜಧಾನಿ ಡೆಲ್ಲಿಯಲ್ಲಿ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳ ಮತ ಎಣಿಕೆ, ಅಂದರೆ ಡೆಲ್ಲಿಯಲ್ಲಿ ಮೊನ್ನೆ ಎಲೆಕ್ಷನ್ ಆಯ್ತಲ್ವಾ, ಅದರ ರಿಸಲ್ಟ್ ಇವತ್ತು ಅನೌನ್ಸ್ ಆಯಿತು. ಅಲ್ಲಿ ಎಪ್ಪತ್ತು ಕ್ಷೇತ್ರಗಳಿದ್ದು ಎಪ್ಪತ್ತು ಕ್ಷೇತ್ರಗಳ ಮತ ಎಣಿಕೆ ಇವತ್ತು ನಡೆದಿದ್ದು, ಭಾರತೀಯ ಜನತಾ ಪಕ್ಷ ಅಂದರೆ BJP ನಲವತ್ತಕ್ಕೂ ಅಧಿಕ ಸ್ಥಾನಗಳನ್ನು ಪಡೆದು ಗೆದ್ದಿದೆ. ಇನ್ನು ಆಡಳಿತಾರೂಢ ಅಂದರೆ ಆಡಳಿತದಲ್ಲಿದ್ದಂತಹ ಆಮ್ ಆದ್ಮಿ ಪಕ್ಷ ಮೂವತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದು, ಮೂರನೇ ಬಾರಿಗೆ ಆಡಳಿತದ ಚುಕ್ಕಾಣಿ ಅಂದರೆ ಆಡಳಿತವನ್ನು ನಡೆಸುವಂತಹ ಕನಸು ಇದೀಗ ನುಚ್ಚು ನೂರಾಗಿದೆ. ಆದರೆ Congress ಪಕ್ಷ ಒಂದು ಸಾಧನೆಯನ್ನು ಮಾಡಿದೆ. ಏನು ಅಂತ ಅಂದರೆ, ಸತತವಾಗಿ ಮೂರನೇ ಬಾರಿಗೆ ಕೂಡ ಝೀರೋ ಅಂತ ಹೇಳಿದ್ರೆ ಯಾವುದೇ ಕ್ಷೇತ್ರಗಳನ್ನು ಗೆಲ್ಲದೆ ಝೀರೋ ಕ್ಷೇತ್ರಗಳನ್ನು ಪಡೆದು, ಅಂದರೆ ಯಾವ ಕ್ಷೇತ್ರಗಳಲ್ಲೂ ವಿನ್ನಾಗದೆ ಮೂರನೇ ಅವಧಿಗೂ ಕೂಡ ಚುನಾವಣೆಯಲ್ಲಿ ಶೂನ್ಯವನ್ನು ಸಂಪಾದಿಸುವ ಮೂಲಕ ಧೂಳಿಪಟವಾಗಿದೆ. ಹ್ಯಾಟ್ರಿಕ್ ಸೋಲನ್ನ ಹ್ಯಾಟ್ರಿಕ್ ಸೋಲನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, Congress ಬರೋಬ್ಬರಿ ಹದಿನೈದು ವರ್ಷಗಳ ಕಾಲ ಡೆಲ್ಲಿಯನ್ನ ಅಂದರೆ ದೆಹಲಿಯಲ್ಲಿ ಆಡಳಿತವನ್ನು ನಡೆಸಿತ್ತು. ಆದರೆ ಎರಡು ಸಾವಿರದ ಹದಿಮೂರರ ನಂತರ ನಡೆದಂತಹ ಮೂರು ಚುನಾವಣೆಯಲ್ಲೂ ಕೂಡ ಶತಾಯಗತಾಯ ಮತ್ತೆ ಪ್ರಯತ್ನವನ್ನು ಮಾಡಿದ್ರು ಕೂಡ, ಎಷ್ಟೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ, ದೆಹಲಿ ರಾಜಕೀಯದಲ್ಲಿ ಅಧಿಕಾರದ ಗದ್ದುಗೆಯನ್ನು ಏರಲಿಕ್ಕೆ ಪ್ರಯತ್ನಿಸಿದ್ರೂ ಕೂಡ ಯಶಸ್ಸು ಸಿಗಲಿಲ್ಲ. ಈ ಬಾರಿಯೂ Congress ಹಿರಿಯ ಮುಖಂಡ ಮಲ್ಲಿಕಾರ್ಜುನ ಖರ್ಗೆ, Rahul Gandhi, ಪ್ರಿಯಾಂಕಾ ಗಾಂಧಿ ವಾದ್ರಾ ಚುನಾವಣಾ ಪ್ರಚಾರದ ಹಿನ್ನೆಲೆಯಲ್ಲಿ ಹಲವು ಸಮಾವೇಶಗಳನ್ನು ನಡೆಸಿದ್ರು. ಎರಡು ಸಾವಿರದ ಇಪ್ಪತ್ತೈದರ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ Congress ಸತತ ಮೂರನೇ ಬಾರಿಯೂ ಕೂಡ ಶೂನ್ಯ ಸಂಪಾದನೆಯನ್ನು ಮಾಡುತ್ತೆ ಅಂತ ಹೇಳಿ ಹಲವು ಚುನಾವಣೋತ್ತರ ಸಮೀಕ್ಷೆಗಳು ಭವಿಷ್ಯವನ್ನು ನುಡಿದಿದ್ವು. ಕಳೆದ ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ Congress ಎಂಟು ಸ್ಥಾನಗಳಲ್ಲಿ ಜಯಗಳಿಸಿತ್ತು. ಇನ್ನು ಭಾರತೀಯ ಜನತಾ ಪಕ್ಷ ಮೂವತ್ತೊಂದು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುವ ಮೂಲಕ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಇನ್ನು Aravind Kejriwal ನೇತೃತ್ವದ ಆಮ್ ಆದ್ಮಿ ಪಕ್ಷ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಜಯಗಳಿಸಿತ್ತು. ನಂತರ Congress ಜೊತೆ ಕೈ ಜೋಡಿಸುವ ಮೂಲಕ ಆಪ್ ದೆಹಲಿಯಲ್ಲಿ ಅಧಿಕಾರಕ್ಕೆ ಏರಿತ್ತು. ಆದರೆ ಕೇವಲ ನಲವತ್ತೊಂಬತ್ತು ದಿನಗಳಲ್ಲಿ ಮೈತ್ರಿ ಮುರಿದು ಬಿತ್ತು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ BJP ಅಧಿಕಾರದ ಗದ್ದುಗೆಯನ್ನು ಏರಿದೆ. ಇಪ್ಪತ್ತೇಳು ವರ್ಷಗಳ ನಂತರ ಗೆಲುವನ್ನು ದಾಖಲಿಸಿದೆ.